ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ SAKKU MINI KITCHENಗೆ ಸ್ವಾಗತ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ.
ಏನು ಮಾಡತ್ತಿ ಮಮ್ಮಿ ಸ್ಪೆಷಲ್ ಇವತ್ತು?
ಇವತ್ತು ಸ್ಪೆಷಲ್ ಸೀಕರ್ಣಿ ಮತ್ತೆ ಪೂರಿ ಮಾಡಾಕತ್ತೀನಿ ರೀ. ಸೀಕರ್ಣಿ ಜೋಡಿ ರೀ, ಅದ ಸ್ಪೆಷಲ್ ರೀ ಇವತ್ತು. ಮೊನ್ನೆ ಇದು ಅರ್ಶಿ ಅನ್ನದ ವ್ಲಾಗ್ಸ್ ಒಳಗೆ ನಾನು ಮಾಡಿದ್ದೆ ರೀ ಸೀಕರ್ಣಿ, ಭಾಳ ಅಂದ್ರೆ ಭಾಳ ಸಖತ್ತಾಗಿತ್ತು. ಆದರೆ ಬಾಳೆಹಣ್ಣು ಹಾಕಿದ್ದೆ. ಕೆಲವೊಂದಿಷ್ಟು ಜನ ನಾನು ಕಮೆಂಟ್ ಮಾಡಿ ಹೇಳಿದ್ರಿ ಬಾಳೆಹಣ್ಣು ಹಾಕಬೇಡ್ರಿ ಅಂತ ಅಂದು. ಹಾಗಾಗಿ ಇವತ್ತು ನಾನು ಸ್ಕಿಪ್ ಮಾಡಾಕತ್ತೀನಿ ರೀ, ಬಾಳೆಹಣ್ಣು ಹಾಕಂಗಿಲ್ಲ ರೀ ನಾನು. ಆಮೇಲೆ ಕಡೆ ಏನೆಲ್ಲ ಆ್ಯಡ್ ಮಾಡಿ ನಾನು ಸೀಕರ್ಣಿ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೊತ ಹೋಗ್ತೀನಿ ಫ್ರೆಂಡ್ಸ. ನೋಡ್ರಿ, ಮತ್ತೆ ಯಾರು ಹೊಸ್ದಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬರ್ರಿ, ಇವಾಗ ಸೀಕರ್ಣಿ ಮಾಡಾಕ ಅದ್ರ ಕಾಂಬಿನೇಷನ್ಗೆ ಪುರಿ ಬೇಕಲ್ರಿ, ಪುರಿ ಹಿಟ್ಟು ಮಾಡ್ಕೊಳ್ರಿ ಮೊದಲು. ಇದು ಗೋಧಿ ಹಿಟ್ಟು ಇದು, ಇದನ್ನ ಸಾಣಿಸ್ಕೊಂಡ್ ಬನ್ರಿ. ಗೋಧಿ ಹಿಟ್ಟು ಪ್ಯಾಕೆಟ್ ಒಳಗೆ ಬಂದು ಸ್ವಲ್ಪ ಕಪ್ಪು ಇರತ್ರಿ. ಇದು ಹಂಗೆ ಕುಲ್ಲ ತೊಗೊಂಬಂದ್ರೆ ಈ ಥರ ಬೆಳ್ಳ ಮಾಯ್ ನೋಡ್ರಿಪ್ಪ. ಮೈದಾ ಹಿಟ್ಟನ ಅಂತ ಮಾಡಿದ್ದೆ ನಾನು, ಅಲ್ಲ ರೀ ಗೋಧಿ ಹಿಟ್ಟು ಇದು.
ಗೋಧಿ ಹಿಟ್ಟ ಇದು?
ಹಾಂ, ಗೋಧಿ ಹಿಟ್ಟು. ಹಬ್ಬ ಮೀನ ಹಿಡಕ್ಕೆ ತೊಗೊಂಬಂದದ್ದು ಹಿಟ್ಟು ಮೀನಕ್ಕೆ ಕಲ್ಸ್ಕೊಂಡ್ ಹೋಗದೆ.
ಅಯ್ಯ,
ನಾ ಮೈದಾ ಹಿಟ್ಟ ಮಾಡಿದ್ದೆ, ಮೈದಾ ಅಲ್ಲ ಗೋಧಿ ಹಿಟ್ಟಿದ್ದು.
ಮೈದಾ ಹಿಟ್ಟು ಸ್ವಲ್ಪ ಇದು ಕೈಗಾರ ಹಚ್ಚತೈತಿ, ಇದು ಕೈಗೂ ಹತ್ತಾತಿಲ್ಲ.
ಹ್ಞೂ ಹ್ಞೂ ಹಂಗೈತಿ. ಎಷ್ಟು ಸಾಕನ ಅದಿಲ್ಲ.
ಹ್ಞೂ,
ಉಪ್ಪು ಹಾಕೊಳ್ಳೋಣ್ರಿ, ಆಮೇಲೆ ಒಂದಿಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಸಾಫ್ಟ್ ಆಗಂಗೆ ಹಿಟ್ಟು ನಾದಿಟ್ಬಿಡೋಣ.
ನೀರು ಹಾಕಿ.
ನೀರು ಹಾಕಿ ಈಗ ಸೀಕರ್ಣಿ ನಾನು ಇದು ಮಾಡ್ತೀನಿ ರೀ. ಬಾಳೆಹಣ್ಣು ತೊಗೊಳ್ರಿ ಮೊದಲು ಕ್ಲೀನಾಗಿ. ದೊಡ್ಡ ದೊಡ್ಡ ಹೋದವ್ರಿ, ಹಾಗಾಗಿ ಒಂದು 4 ಮಾವಿನ ಹಣ್ಣು ತೊಗೊಂಡಿನಿ ನಾನು.
ಎಷ್ಟು ಹಣ್ಣಾಗ್ಯಾವ
ಹಣ್ಣಾಗ್ಯಮ್ಮ.
ಬಾಳೆಹಣ್ಣು, ವಾಸನೆ ವಾಸನೆ.
ನಮ್ಮ ಮನೆ ಒಳಗೆ ಹಣ್ಣು ತಿನ್ನಕಂದ್ರೆ ನಮ್ಮ ವರ್ಷ ಬಲಾರಿಪ್ಪ. ನಾ ಈ ಥರ ಕ್ಲೀನಾಗಿ ಹಣ್ಣಂತೂ ಡ್ಯಾಮೇಜ್ ಇಲ್ಲ, ಏನೇನಿಲ್ಲ ರೀ, ಎಲ್ಲ ಚಲೋ ಅದ ಹಣ್ಣು. ಈಗ ನೀನು ಕಟ್ ಮಾಡ್ತಾ ಕ್ಯೂಚ್ ಮನೆ ಹೆಂಗೆ ಮಾಡ್ತೀವಿ ನಾ?
ಹ್ಞೂ,
ಹಾಂ, ಆಕಿ ಕ್ಯೂಸ್ ಬಡ್ವ ಕಟ್ ಮಾಡಿದ ಮಾಡಂತಾರೆ, ಮತ್ತು ಅವ್ನು ಕ್ಯೂಚಿದ್ರೆ ಹಣ್ಣು ರೀ ಅದು.
ನೀ ಹೆಂಗೆ ಮಾಡ್ತಿ ಹಂಗೆ ಮಾಡುವ.
ಮತ್ತು ನೋಡಿ ಹಣ್ಣು ಏನು ಡ್ಯಾಮೇಜ್ ಆಗಿಲ್ಲ ಏನು, ಎಷ್ಟು ಸ್ವಲ್ಪ ನೋಡ್ಬೇಕು ಅಷ್ಟ ನಾವು ಹೆಂಗೈತೆ ಅಂತ ಹೇಳಂದು. ಎಲ್ಲ ಚಲೋನ ಅದ. ನಮ್ಮ ಮನೆ ಅಂತ ಹಂಗೆ ಪೂರ ಹೆಚ್ಚಿಗೆ ಬಿಟ್ಟಿರ ಅವ್ನು. ಅದೇ ಹೆಂಗದ ನೋಡ್ರಿ. ಈಗ ಒಂದೊಂದು ಒಂದೊಂದು ಹಣ್ಣು ನಾನು ಹೆಚ್ಚಿಗೆ ತೆಗಿಯಾಕತ್ತೀನಿ ರೀ ಅವನು, ಮತ್ತೆಲ್ಲ ರಸ ಹೋಗ್ಬೇಕಲ್ರಿ. ಒಂದು ಸ್ವಲ್ಪ ಈ ಥರ ನೋಡ್ಕೊಳಕತ್ತೀನಿ ಮೊದಲು ಹಣ್ಣು ಹೆಂಗದವ ಅಂತಂದ್ರಿ. ಚಲೋ ಅದ ರೀ. ಅದೇ ರೀ, ಈ ಥರ ತಗೋಬೇಕ್ರಿ ಅವನ.
ನೀವೇ
ನಮ್ಮ ಮಾರಿಪ್ಪ ಹಿಂಗೆ ಮಾಡ್ಬೇಡ ಅಂತಾಳ್ರಿ. ಹಿಂಗೆ ಮಾಡೋದಕ್ಕೆ ನಮಗೂ ಸೀಕರ್ಣಿ ತಿನ್ನಂಗೆ ಆಗಲ್ರಿಪ್ಪ ಕರೆ ಹೇಳ್ಬೇಕಂತ ಹೇಳಿದ್ರೆ. ಆದ್ರೆ ಮತ್ತೆ ಹಂಗೆ ಮಾಡ್ಲಿ ಅಂತ ಹೇಳಿದ್ರೆ ಅದು ಸೀಕರ್ಣಿ ಅಲ್ಲ ಅಲ್ಲಲ್ರಿ ಅದು.
ಹಿಂಗೆ ಮಾಡೇ ತೆಗಿಬೇಕ್ರಿ ಅದನ್ನ, ಕಂಡ್ರೆ ಎಲ್ಲ ಓಟು ತಕ್ಕೋಬೇಕನ್ನ.
ಮಾವಿನ ತಿನ್ನೋದು ತಿನ್ಬಾರ್ದು ನೋಡಿ, ಮಾಡೋದು ನೋಡಿ.
ಮೊನ್ನೆ ನಾನು ಸೀಕಣಿ ಮಾಡಿದಾಗ ನಾ ರಿಪೇದ ಸೀರೆ ಉಟ್ಕೊಂಡಿದ್ದೆ ನಾನು. ಇವತ್ತಿನ ಇದ ಸಾಡಿ.
ಇರ್ಲಿ ಬಿಡ, ಚಂದ ಕಾಣತೈತಿ.
ಅವಂದಿದ್ದು ಅವ್ವ ನನಗೆ ಯಾವ ಚಂದ ಕಾಣ್ತಾವ ಅಂದ್ಬಿಟ್ಟು ಹೋಗ್ಬಿಡ್ತಾಕಿ, ತೊಗೊಂಡು ಹೋಗಲ್ಲ. ಇಟ್ಟಿರ್ತಾಳ ನನಗಂತ ಅಂದ ಉಡಿಸಿ ತೋರಿಸ್ತಾಳ, ಉಡಿಸಿ ನೋಡ್ತಾಳ. ಈಗ ಬೆಲ್ಲ ಹಾಕೊಳ್ಳೋಣ್ರಿ. ಬೆಲ್ಲ ರೀ ಇದು. ಬೆಲ್ಲ ಎಲ್ಲ ಜಜ್ಜಿ ಪುಡಿ ಮಾಡಿವಿ ಅರಿಪ. ಇದು ಏಲಕ್ಕಾಯಿ ಜಜ್ಜಿ ಮಾಡಿ ಸಣ್ಣ ಒಂದು ಮೂರು ನಾಲ್ಕು ಏಲಕ್ಕಾಯಿ ಅದಾವ ರೀ, ಅವನ್ನ ಜಜ್ಜಿ ಪುಡಿ ಮಾಡಿ ಹಾಕೋಬೇಕ್ರಿ. ಸ್ವಲ್ಪ ಹುಳಿ ಹುಳಿ ಭಾಳ ಇದ್ದು ಇವು ಅಂತಂದ್ರೆ ಮಾವಿನ ಹಣ್ಣಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋರಿ, ಅಂದ್ರೆ ಹುಳಿ ಹೋಗ್ಬಿಡತ್ರಿ. ಕಡಿಮೆ ಇತ್ತಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಇಷ್ಟು ಹಾಕಾಕತ್ತೀನಿ ರೀ ನಾ ಈಗ. ಹಾಕಿ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಒಂದು ಹಾಕಿಬಿಟ್ರೆ ಮುಗೀತ್ರಿಪ್ಪ ಸೀಕಣಿ. ನಾವು ಇಷ್ಟ ಸಿಂಪಲಾಗಿ ಸೀಕಣಿ ಮಾಡ್ತೀವಿ. ಮತ್ತು ಹೆಂಗೆ ಹೆಂಗೆ ಮಾಡ್ಬೇಕು ನನಗೆ ಗೊತ್ತಿಲ್ಲ ರೀ. ಮಾವಿನ ಹಣ್ಣು ಹಾಕ್ಬೇಡ ಅಂತ ಹೇಳಿದ್ರಿ, ಹಂಗಾಗಿ ಹಾಕಿಲ್ಲ ನಾನು.
ಬಾಳೆಹಣ್ಣು.
ಬಾಳೆಹಣ್ಣು. ಒಬ್ರು ಅಂತ ಕಮ್ಮಿ ಮಾಡಿದ್ರಿ, ಶುಗರ್ ಗಿಗರ್ ಇದ್ರಂಕ್ರ ಗೋವಿಂದ ಬಿಡ್ರಿ ಅವು ನಿಮ್ಮ ಸಿಕಣಿ ಕುಡಿದ್ರ ಅಂದ್ರ ಅಂತ ಹೇಳಿದ್ರಿ. ಹಂಗಾಗಿ ನಾನು ಬಾಳೆಹಣ್ಣು ಸ್ಕಿಪ್ ಮಾಡೇನ್ರಿಪ್ಪ. ನಮ್ಮ ಮನೆಯೊಳಗೆ ಯಾರು ಶುಗರ್ ಇದ್ದರಿಲ್ರಿ, ನಮ್ಗೆ ನಡೀತೈತ್ರಿ. ಹಾಕಿದ್ದೆ ನಾವು ಹಾಕ್ತೀವಿ ರೀ, ಹಂಗಾಗಿ.
ಬಾಳೆಹಣ್ಣು ಕುಡ್ದು, ಬಾಳೆಹಣ್ಣು ತಿಂದ್ರೆ ಶುಗರ್ ಬರ್ತೈತೆ.
ಶುಗರ್ ಇದ್ದರೆ ಗೋವಿಂದ ಅಂತ ನಾನು ಕಮೆಂಟ್ ಹಾಕಿದ್ದು ಹೇಳಿದ್ದು ನಾನು. ಹಂಗಾಗಿ ನಾನು ಹಾಕೇ ಇಲ್ಲ ಈ ಸಲ, ಬೇಡ ಬೇಡ ಅಂತ ಅಂದ. ಏಲಕ್ಕಿ ಪುಡಿ ಹಾಕು. ಅವು ಇವನ್ ತೆಗೆದ್ಬಿಡು ಅವನ್ನ, ಪುಡಿ ಅಷ್ಟು ಹಾಕು.
ತೆಗಿಲ್ಯಾ?
ಬೆಲ್ಲ ಹಾಕ್ಲೆ ಇನ್ನೊಂದು ಸ್ವಲ್ಪ ಸಾಕು. ನೋಡರಿಪ್ಪ ಸ್ವೀಟ್ ಹೆಂಗಾತದ.
ಒಲೆವಣ.
ಹಾಕಮ್ಮ, ಹಂಗೆ ಯಾಕೆ ಮಾಡ್ತಿದ್ದಿ? ನಾವು ಮಾಡಿ ನಾವು ತಿನ್ಲಿಲ್ಲ ಅಂದ್ರೆ ಮತ್ತೆ ಯಾರು ತಿನ್ಬೇಕು?
ಮಾವಿನ
ನಮಗೆ ಯಾಕೆ ಏನ್ರ ಅದು ಸೇರಂಗಿಲ್ಲರಿಪ್ಪ ನಮ್ಮ ಚಿಕನ್ ಒಟ್ಟ. ಹಾಕ್ತೀನಿ ಬೆಲ್ಲ ಅಷ್ಟು.
ತಡಿ, ನೋಡ್ತೇನೆ ಸ್ವಲ್ಪ ಟೇಸ್ಟ್.
ಹ್ಞೂ, ಮನೆ ಕಸ್ಕಸಿ ಹಾಕಿದ್ದೆ ನಾನು. ಸೂಪರನ.
ಹ್ಞೂ, ಚಲೋ ಆಗೈತಿ.
ಇದನ್ನು ಫ್ರಿಜ್ ಒಳಗೆ ಇಟ್ಬಿಡು ಸ್ವಲ್ಪ ಹೊತ್ತು ತಣ್ಣಗೆ. ಇದ್ರ ಮೇಲೆ ಮುಚ್ಚೋದಿಲ್ಲ, ಕೆಳಗೆ ನಾನು ಮುಚ್ಚಿಟ್ಬಿಡು.
ತಾಟ್ ಮುಸ್ತ ತಡಿ. ಎಣ್ಣೆ ಕಾಯ್ಕಿಟ್ಟೆ ಮಮ್ಮಿ?
ಹಾಂ, ಎಣ್ಣೆ ಕಾಯ್ಕಿದ್ದಮ್ಮ. ಈಗ ಪುರಿ ಪುರಿ ಹಾಕೊಂಬಿಡೋಣ ಮೇಲೆ. ಹಿಟ್ಟನ್ನ ಚಲೋ ನೆಂದಿರ್ಬೇಕು ಈಗ ಅದು.
ಈಗೇನು ಮಾಡತ್ತಿ ಮಮ್ಮಿ?
ಈಗ ಪುರಿ ಮಾಡ್ಕೊಳಕತ್ತೀನಮ್ಮ. ನಾ ಇಟ್ಕೊಂಡೇನಿ ಇಲ್ಲಿ.
ಹ್ಞೂ.
ಇಲ್ಲಿ ಕರ್ದು ಬಿಡೋಣ ಈಗ. ಎಣ್ಣೆ ಕರ್ದಿರ್ಬೇಕದು. ಕಾದೈತೇನ?
ಹ್ಞೂ.
ಎಣ್ಣೆ ಕಾದಂದ್ರೆ ಪುರಿ ಮಸ್ತಾಗಿ ಉಬ್ಬಿ ಬರ್ತಾವ ನಾವು.
ಎಣ್ಣೆ ಫುಲ್ ಬಿಸಿ ಆತಪ್ಪ ಅಂತಂದ್ರೆ ಉಬ್ಬಕ್ಕೆ ಸ್ಟಾರ್ಟ್ ಆಕ್ಕರಿ ಪುರಿ.
ಎಣ್ಣೆ ಬಿಸಿ ಆಗ್ಬೇಕು ನೋಡಮ್ಮ, ಎಣ್ಣೆ ಬಿಸಿ ಆದ್ರೆ ನಾವು ಉಬ್ಬದವು. ಎಣ್ಣೆ ನಾವೆಲ್ಲರ ಸ್ವಲ್ಪ ಕದ ತಡಿ ಹಾಕಿ ನೋಡೋಣ ಅಂತಂದ್ರೆ ಉಬ್ಬಂಗೆ ಇಲ್ಲ ನಾವು. ಹಿಂಗೆ ಎಣ್ಣೆ ಹಾಕಿರ್ಬೇಕು ಅದ್ರ ಮ್ಯಾಲೆ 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 ಮ್ಯಾಲೆ.
ತಾನು ಉಬ್ಬಿಡ್ತೈತಿ.
ತಾನು ಉಬ್ಬಿಡ್ತಾವ.
ಇಲ್ಲಿ ಇನ್ನೂ ಉಳಿ ಅದಾವ್ರಿ. ಪಟ ಪಟ ಮಾಡು ಮಮ್ಮಿ.
ಹಾಮ ದಾದಿಮ್ಮ ಬರ್ಲಿಲ್ಲ ಇನ್ನು?
ಬರ್ತಾರೆ.
ಉಂಡು ಬರ್ತಾರೆ, ನಾವು ಉಪ್ಪಿಟ್ಟು ತಿಂದು ಹೋಗ್ಯಾರ ಬಿಡು. ಈಗೇನು ಸದ್ಯ ಫುಡ್ ಕೊಟ್ರು ಉಣ್ಣಂಗಿಲ್ಲ ಅವರು.
ಪುಪ್ಪೋರು ಏನೋ ಸ್ಪೆಷಲ್ ಮಾಡಿರ್ಬೇಕು.
ಹೌದನ? ಹೇಳ್ಯಾರ ನಿನಗೆ?
ಇಲ್ವಾ?
ಹಾಂ, ಮತ್ತೆ?
ಹಾಂ, ಹಂಗ ಅಂದೆ.
ಹಂಗ ಅಂದೆ.
ನಾ ಹೋದಾಗ ಒಮ್ಮೆ ಚಿಕನ್ ಅದು ಮಾಡ್ತೀನಿ ಅಂತಿರ್ತಾರ.
ಹ್ಞೂ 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 ನೋಡು, ಹಿಂಗೆ ಉಬ್ಬತೈತಿ. ಎಣ್ಣೆ ಕಾಯ್ಬೇಕು. ಎಣ್ಣೆ ಕಾಯ್ತಂದ್ರೆ ಉಬ್ಬದವು. ಹಸಿಪ್ ಹಾಕಿ ಕೊಡು ಸಿಕಣಿನ ಇದನ್ನು ಪುರಿನ.
ತಿಂತ್ಯಾ? ಹ್ಞೂ ಅಂತ.
ಹ್ಞೂ ಅಂದಾಳ. ಯಾಕ ಹ್ಞೂ ಅಂದಾವ? ವಿಡಿಯೋ ಹಿಡಿದು ಅಂತ ಹ್ಞೂ ಅಂದಾನ ಅವನು.
ಮತ್ತು ದಾದಿ ಬಂದಂಗೆ ಬಿಸಿ ಬಿಸಿ ಮಾಡಂತ ಬಿಡು ಮಮ್ಮಿ.
ಸಾಕ?
ಸಾಕು ಬಿಡು.
ಅವ್ರು ಸುಡ ಒಂದಿಷ್ಟು ತಿನ್ನಂಗಿಲ್ಲ ಬಿಡುವ ಅಮ್ಮ. ಇನ್ನು ಆರಿಪುರ ಆದ್ರೆ ತಿಂತಾರಮ್ಮ ಅವ್ರು.
ಆರು ಬಾದಂದ್ರೆ ಖಡಕ್ ಆಕಾವು.
ಸಾಕ ಹಂಗಾದ್ರ?
ಸಾಕು ಬಿಡು.
ಸುಲ್ತಾನ ಸ್ಪೆಷಲ್ ಶಿಕರ್ಣಿ ಪುರಿ ಹೆಂಗಾಗ್ಯಾವ? ಹೆಂಗಾಗ್ಯಾವ ಹೇಳ್ಬೇಕು, ಹೆಂಗಾಗ್ಯಾವ ಅಂದ್ರ ನೋಡ್ರಮ್ಮ.
ಭಾರಿ ಆಗ್ಯಾವ ರುಚಿ.
ಅಮೃತ, ಅಮೃತ.
ಅಮೃತಕ್ಕಿಂತ ಹೆಚ್ಚಿಗೆ.
ಹಾಂ, ಕಲ್ಕೋ ಕಲ್ಕೋ ಸುಲ್ತಾನ, ನೀನು ಹಂಗ ತಿಂತಿದ್ದಿ. ಹೆಂಗಾಗ್ಯಾವ ಅಂತಂದ್ರ ಮಸ್ತ್ ಆಗ್ಯಾವಲ್ಲ?
ಸೇಮ್ ಮಾವಿನಕಾಯಿ.
ಅನ್ನ ಕೊಡ್ಲಿಮ್ಮ? ಮೀನ ಬಿಸಿ ಮಾಡಕತ್ತೀನಮ್ಮ.
ಒಲ್ವಾ ಯವ್ವ.
ಮೀನ ಬಿಸಿ ಮಾಡಿ ಅನ್ನ ಕೊಡ್ತೀನಿ ರೀ.
ನನ್ನ ಕಾಲಿಗೆ ಒಂದ್ ತಟ್ಟಿಗೆ ಇದನ್ನ ಹಚ್ಕೊ.
ಹಚ್ತೀನಿ ಬಿಡ್ರಿ, ನಾನು ಒಮ್ಮಿನಿ ಜಲ್ ಹಚ್ತೀನಿ ರೀ.
ಚಲೋ ಆಗೈತೆ ಮಾಮ.
ನೀವು ಉಂತೀಯ ಮೀನನ ಬಿಸಿ ಮಾಡ್ಲೆ? ಬಿಸಿ ಮಾಡಿ ಇಡಬೇಕು ತಡಿಯಪ್ಪ, ಮತ್ತೆ ಬಿಸಿ ಮಾಡ್ತೀನಿ ನಾನು. ಮೀನು ಅದವ್ರು ಇಲ್ಲಿ ಬಿಸಿ ಮಾಡ್ಕೊಡ್ತೀನಿ ಅಂದ್ರೆ ವಲ್ರಂತವ್ರು. ಬಿಸಿ ಕಮ್ಮಿ ಮಾಡಿಬಿಡ್ರಿಪ್ಪ ನೀನ. ಒಂದು ಇದನ್ನ ಹಚ್ತೀನಿ ಅಮ್ಮ, ಸ್ವಲ್ಪ ಇದನ್ನ ಎಣ್ಣೆ ಹಚ್ತೀನಿ ಅದನ್ನ.
ತಿನ್ಬೇಕಾದ್ರೆ ಬಿಸಿ ಮಾಡಿದ್ರ.